ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde studio. ನೋಡಿ ವೀಕ್ಷಕರೇ, ಇಲ್ಲೊಂದು ಗಿಡ ಇದೆ ನೋಡಿ, ಇದು ಹಿಪ್ಪಲಿ ಗಿಡ. ಇದು ಇದ್ರ ಬಗ್ಗೆ ಡಾಕ್ಟ್ರು ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಡಾಕ್ಟ್ರೆ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ? ಇದು ಸಿಕ್ಕಾಪಟ್ಟೆ ಒಳ್ಳೇದು, ಒಳ್ಳೆ ಗಿಡ, ನಮ್ಮ ಆರೋಗ್ಯಕ್ಕೆ ತುಂಬ ಪ್ಲಸ್ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಹೇಳೋದನ್ನು ಕೇಳಿಸ್ಕೊಂಡಿದ್ದೀನಿ. ನಮಗೆ ಬೇಕಾಗಿರುವಂಥ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ ಅನ್ನೋದನ್ನ ಕೇಳಿದ್ದೀನಿ ನಿಮ್ಮಿಂದ.
ಹೌದು
ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ ಅಂತ?
ನೋಡಿ, ಇದು ಪಿಪ್ಪಲಿ ಅಂತಾರೆ, ಕನ್ನಡದಲ್ಲಿ ಹಿಪ್ಪಲಿ ಅಂತಾರೆ.
ಓಕೆ ಓಕೆ
ಇದ್ರದ್ದು ಸಸ್ಯಶಾಸ್ತ್ರೀಯ ಹೆಸರು ಪೈಪರ್ ಲಾಂಗಮ್ ಅಂತ, ಪೈಪರೇಸಿಯನ ಫ್ಯಾಮಿಲಿ.
ಓಕೆ ಹಾಂ
ಸೊ ಇದರಲ್ಲಿ ಕಾಯಿ ಬಿಡುತ್ತೆ.
ಓಕೆ
ಇದು ಈ ಶುಂಠಿ, ಹಿಪ್ಪಲಿ ಮತ್ತು ಮೆಣಸು ಮೂರು ಸೇರಿ ತ್ರಿಕಟು ಚೂರ್ಣ ಅಂತ ಸಿಗುತ್ತೆ.
ಓಕೆ ಹಾಂ
ಮತ್ತು ಆಯುರ್ವೇದದ ಬೇಕಾದಷ್ಟು ಔಷಧಿಯಲ್ಲಿ ಇದು ಬಳಸ್ತೀವಿ.
ಓಕೆ ಹಾಂ
ಸೀತೋಪಲಾದಿ ಚೂರ್ಣದಲ್ಲಿ ಬಳಸ್ತೀವಿ, ತಾಲಿಸಾದಿ ಚೂರ್ಣ ಅಂತ ಅದ್ರಲ್ಲಿ ಬಳಸ್ತೀವಿ.
ಹಾಂ ಹಾಂ
ಇದನ್ನು ಮೊದಲೆಲ್ಲ ಮನೇಲಿ ಹಿಪ್ಪಲಿನ ಇಟ್ಕೊಂಡು ಅದು ಚಿಕ್ಕ ಮಕ್ಕಳಿಗೆ ಕಫ ಕೆಮ್ಮು ಆದರೆ ಅದನ್ನು ಸುಟ್ಟುಬಿಟ್ಟು ಅದರದ್ದು ಏನು ಕಾರ್ಬನ್ ಆಗುತ್ತಲ್ಲ ಅದನ್ನು ಜೇನುತುಪ್ಪದಲ್ಲಿ ನೆಕ್ಸ್ತಾ ಇದ್ರು.
ಹ್ಞೂ ಓಕೆ ಓಕೆ
ನಮ್ಮಲ್ಲಿ ಆಯುರ್ವೇದದಲ್ಲಂತೂ ಬಹಳ ಒಳ್ಳೆಯ ಔಷಧಿ ಇದು ಹಿಪ್ಪಲಿ.
ಓಕೆ ಹಾಂ
ಇದನ್ನು ನಾವು ಬಳಸೋದು ಅದನ್ನು ಹಿಪ್ಪಲಿ ಬಿಟ್ಟ ಮೇಲೆ ಆ ಕಾಯಿನ ಒಣಗಿಸ್ಬಿಟ್ಟು ನೆರಳಲ್ಲಿ ಅಥವಾ ಎಳೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಬಳಸ್ತೀವಿ.
ಹ್ಞೂ
ಆದರೆ ಹಸಿಯಾಗಿರೋ ಹಿಪ್ಪಲಿ ಇನ್ನೂ ಪರಿಣಾಮಕಾರಿ.
ಹ್ಞೂ ಓಕೆ
ಅದನ್ನು ಜಜ್ಜಿಬಿಟ್ಟು ಅದನ್ನು ಜೇನುತುಪ್ಪದಲ್ಲಿ ಸೇರಿಸಿ ನೆಕ್ಬೋದು.
ಹ್ಞೂ
ವಿಶೇಷವಾಗಿ ಹಿಪ್ಪಲಿ ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂದರೆ ನೆಗಡಿ, ಶೀತ, ಗಂಟಲ ನೋವು, ಕೆಮ್ಮು, ಕಫ, ಇದಕ್ಕೆ ಇಷ್ಟಕ್ಕೆ ತುಂಬ ಒಳ್ಳೆಯ ಔಷಧಿ.
ಹ್ಞೂ ಓಕೆ ಓಕೆ ಇಷ್ಟಕ್ಕೆಲ್ಲ ಉಪಯೋಗ ಇದೆ.
ಈವನ್ ಜ್ವರ ಕೂಡ ಕಡಿಮೆ ಆಗುತ್ತೆ ಹಿಪ್ಪಲಿ ತೊಗೊಳೋದ್ರಿಂದ.
ಓಕೆ ಹಾಂ
ಆಮೇಲೆ ಸ್ಥೌಲ್ಯ ನಿವಾರಿಸುತ್ತೆ.
ಹಾಂ
ಅಂದರೆ ಒಬೆಸಿಟಿ ಇರೋರು ಕೂಡ ಹಿಪ್ಪಲಿ ಚೂರ್ಣವನ್ನು ತೊಗೊಬೋದು.
ಓಕೆ
ಆಮೇಲೆ ಎಷ್ಟು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಇದು ಅಂತಂದರೆ, ಎಲ್ಲಿವರೆಗೆ ಅಂದರೆ ಯಾವುದೇ ಆ್ಯಂಟಿಬಯೋಟಿಕ್ಸ್ ತೊಗೊಳ್ತಾ ಇದ್ದರೆ, ಉದಾಹರಣೆ ಯಾರಿಗೂ ಕಫ ಕೆಮ್ಮು ಆಗಿರುತ್ತೆ, ಆ್ಯಂಟಿಬಯೋಟಿಕ್ಸ್ ತೊಗೊಳ್ತಿರ್ತಾರೆ, ಆ ಥರದವರು ಅದರ ಜೊತೆಗೆ ಅಥವಾ ಆ ಕೋರ್ಸ್ ಮುಗಿದ ಮೇಲೆ ಹಿಪ್ಪಲಿ ಚೂರ್ಣವನ್ನು ತೊಗೊಂಡ್ರೆ ಇಮ್ಯುನಿಟಿ ಸಿಸ್ಟಮ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಇದು ಬಳ್ಳಿ ರೂಪದಲ್ಲಿ ಹೋಗುತ್ತಾ ಅಥವಾ?
ಬಳ್ಳಿ ರೂಪದಲ್ಲಿ ಮನೆಯಲ್ಲಿ ಒಂದು ಚಿಕ್ಕ ಪಾಟ್ ಇಟ್ಕೊಂಡ್ರೆ ಒಂದು ಪಾಟಲ್ಲಿ ಕೂಡ ಬೆಳಿಬೋದು ಧಾರಾಳವಾಗಿ.
ಹಾಂ ಹಾಂ ಓಕೆ ಓಕೆ
ಇದು ಸೀಸನ್ ಮುಗಿದಿದೆ, ಹಾಗಾಗಿ ನಿಮ್ಮ ಕಾಯಿ ಕಾಣ್ತಾ ಇಲ್ಲ.
ಓಕೆ
ಒಂದಿಷ್ಟೇ ಒಂದು ಪಾಟಲ್ಲಿ ಒಂದು ಸಣ್ಣ ಗಿಡ, ಇದಕ್ಕೇನು ಬೇರ್ ಬೇಕು ಅಂತ ಕೂಡ ಇಲ್ಲ.
ಹಾಂ ಹಾಂ ಹಾಂ
ಇದು ಮೆಣಸಿನ ಬಳ್ಳಿ ಇದೆಯಲ್ಲ, ಮೆಣಸಿನ ಬಳ್ಳಿ ಮತ್ತು ವಿಳ್ಯದೆಲೆ, ಹಿಪ್ಪಲಿ ಎಲ್ಲ ಒಂದೇ ಫ್ಯಾಮಿಲಿ ಇದು.
ಹಾಂ ಸೇಮ್ ಇದೆ ಅಲ್ಲ? ಹಾಂ ಹಾಂ ಓಕೆ ಓಕೆ ಹಾಂ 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 ಹಾಂ
ಸೊ ಇವೆಲ್ಲ ಒಂದೇ ಫ್ಯಾಮಿಲಿ. ಜೊತೆಗೆ ನಮ್ಮಲ್ಲಿ ಇನ್ನೊಂದು ಔಷಧಿ ಹೇಳ್ತಾರೆ, ವರ್ಧಮಾನ ಪಿಪ್ಪಲಿ ರಸಾಯನ ಅಂತಾರೆ.
ಹಾಂ ಓಕೆ
ಅಂದರೆ ಯಾವುದನ್ನು ನಮ್ಮಲ್ಲಿ ಆಯುರ್ವೇದದಲ್ಲಿ ರಸಾಯನ ಅಂತೀವಿ ಅಂತ ನೋಡಿ, ನೆಲ್ಲಿಕಾಯಿನ ರಸಾಯನ ಅಂತೀವಿ.
ಹಾಂ ಹೌದು.
ಯಾವುದು ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂತಾರಲ್ಲ ಆ ಥರದ್ದು.
ಹಾಂ ಓಕೆ
ಮತ್ತು ವಯಸ್ತಾಪನ ಅಂದರೆ ಏಜಿಂಗ್ ಪ್ರೊಸೆಸ್ಸನ್ನು ಕಡಿಮೆ ಮಾಡೋ ಶಕ್ತಿ ಇರುತ್ತೋ ಆ ಔಷಧಿಗಳಿಗೆಲ್ಲ ರಸಾಯನ ಅಂತೀವಿ.
ಓಕೆ
ಈ ಹಿಪ್ಪಲಿನಲ್ಲಿ ಒಂದು ವರ್ಧಮಾನ ಪಿಪ್ಪಲಿ ರಸಾಯನ ಅಂತಿದೆ.
ಹಾಂ ವಾ ವಾ ಹಾಂ
ಅಂದರೆ ಹಿಪ್ಪಲಿ ಚೂರ್ಣವನ್ನು ಈಗ ಒಂದು ಹಿಪ್ಪಲಿ, ಎರಡು ಹಿಪ್ಪಲಿ, ಮೂರು ಹಿಪ್ಪಲಿ ಈ ಥರ ಜಾಸ್ತಿ ಮಾಡ್ತಾ ಹೋಗೋದು, 10 ದಿನ ಜಾಸ್ತಿ ಮಾಡ್ತಾ ಹೋಗೋದು ಮತ್ತು 10 ಜನ ಕಡಿಮೆ ಮಾಡ್ತಾ ಹೋಗ್ಬೋದು.
ಓಕೆ ಹಾಂ ಓಕೆ
ಅಂದರೆ ಈಗ ಇಡೀ ಹಿಪ್ಪಲಿ ತೊಗೊಳಕ್ಕೆ ನಮ್ಗೆ ಗೊತ್ತಾಗದೇ ಇರೋದ್ರಿಂದ ಚೂರ್ಣವನ್ನು ಅರ್ಧ ಗ್ರಾಮಿಂದ ಶುರು ಮಾಡಿ ಅರ್ಧ, 1, 1.5, 2, 2.5, 3 ಈ ಥರ 5 ಗ್ರಾಮ್ವರೆಗೆ ಏರಿಸಿ ಮತ್ತೆ ಕಡಿಮೆ ಮಾಡ್ತಾ ಬರೋದು.
ಓಕೆ ಹ್ಞೂ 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 ಹ್ಞೂ
ಹಾಲಿನಲ್ಲಿ ಹಾಗೆ ತೊಗೊಂಡ್ರೆ ಇದು. ಮತ್ತು ಇನ್ನೊಂದು ಬಹಳಷ್ಟು ಜನಕ್ಕೆ ಒಂದಿದೆ, ಇದು ಖಾರ ಇರುತ್ತೆ, ಇದು ಉಷ್ಣ ಅಥವಾ ಇನ್ನೇನೋ ಹೀಟ್ ಆಗುತ್ತೆ ಅಂತ ಜನರೆಲ್ಲ ಕೇಳ್ತಾರೆ.
ಹಾಂ ಹೌದು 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 ಹೌದು
ಆದರೆ ಯಾವಾಗಲೂ ತಿಳ್ಕೊಳ್ಳಿ, ಈ ಮೆಣಸಿನಕಾಳು ಇದೆಯಲ್ಲ, ಮೆಣಸಿನಕಾಳು ಶುಂಠಿಗೆ ನಾವು ಅದನ್ನು ಕಂಪೇರ್ ಮಾಡಿದ್ರೆ ಹಿಪ್ಪಲಿ ಉಷ್ಣ ಅಲ್ಲ.
ಹ್ಞೂ ಓಕೆ.
ಮತ್ತು ನಮ್ಮಲ್ಲಿ ಆಯುರ್ವೇದದಲ್ಲಿ ನಾವು ಇನ್ನೊಂದು ಕಾನ್ಸೆಪ್ಟ್ ಇದೆ, ಅದು ಬಾಯಿಗೆ ಖಾರ ಇದ್ರೂ ಒಳಗೆ ಹೋದ್ಮೇಲೆ ಇದು ಏನಾಗುತ್ತೆ ಅಂತ.
ಹ್ಞೂ
ಒಳಗೆ ಹೋದ್ಮೇಲೆ ಇದ್ರದ್ದು ಮಧುರ ಪಾಕ ಅಂತಾರೆ.
ಓಕೆ ಓಕೆ.
ಹಾಗಾಗಿ ಒಳಗಡೆ ಹೋದ್ಮೇಲೆ ಇದು ಉಷ್ಣ ಆಗಲ್ಲ.
ಹಾಂ
ಸೊ ಯಾರಾದರೂ ಹೊಟ್ಟೆ ಉರಿ ಇದೆ ಅಂತ ಅವ್ರು ಹಿಪ್ಪಲಿ ತೊಗೊಂಡ್ರೂ ಕೂಡ ಹೊಟ್ಟೆ ಉರಿ ಜಾಸ್ತಿ ಮಾಡಲ್ಲ.
ಹಾಂ ಮಾಡಲ್ಲ.
ಅಂಥ ಒಳ್ಳೆ ಅದ್ಭುತ ಔಷಧಿ, ಎಲ್ಲರ ಮನೇಲೂ ಇರಬೇಕಾಗಿರೋ ಔಷಧಿ.
ಎಸ್. ಹಾಂ
ವಿಶೇಷವಾಗಿ ಚಿಕ್ಕ ಮಕ್ಕಳಿದ್ರಂತೂ ಅವ್ರ ಮನೇಲಿ ಹಿಪ್ಪಲಿ ಇರಲೇಬೇಕು.
ಎಸ್.
ಮಕ್ಕಳಿಗೆ ಸುತ್ತ ಖಾರದಲ್ಲೂ ಕೂಡ ಹಿಪ್ಪಲಿನ ತೆಗೆದು ನೆಕ್ಸ್ತಾ ಇದ್ರು.
ಹಾಂ ಓಕೆ.
ಅಂಥ ಒಳ್ಳೆ ಔಷಧಿ. ಇದಿರೋ ಬಹಳಷ್ಟು ಔಷಧಿಗಳು ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಯಾರು ಆಯುರ್ವೇದ ಡಾಕ್ಟರ್ ಹತ್ರ ತೊಗೊಬೋದು.
ಹ್ಞೂ ಹ್ಞೂ
ಹೇಳಿದ ಸೀತೋಪಲಾದಿ ಚೂರ್ಣ ಅಂತ ಬರುತ್ತೆ, ಅದರಲ್ಲಿ ಹಿಪ್ಪಲಿ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ತ್ರಿಕಟು ಚೂರ್ಣ ಒಬೆಸಿಟಿ ಬಳಸ್ತಾರೆ, ಅಜೀರ್ಣ ತೊಂದರೆ ಬರುತ್ತೆ, ತ್ರಿಕಟು ಚೂರ್ಣದಲ್ಲಿರುತ್ತೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ಪಿಪ್ಪಲ್ಯಾಸವ ಅಂತ ಔಷಧಿ ಬರುತ್ತೆ, ಸೊ ಅದರಲ್ಲಿ ಬರುತ್ತೆ.
ಓಕೆ.
ಬಹಳಷ್ಟು ಆಯುರ್ವೇದ ಔಷಧಿಲಿ ಹಿಪ್ಪಲಿ ಇಲ್ಲದೆ ಔಷಧಿ ಮಾಡೋಕ್ಕೆ ಆಗಲ್ಲ ಅನ್ನೋಷ್ಟು ಔಷಧಿಗಳಿದ್ದಾವೆ.
ಹ್ಞೂ ಇದ್ದಾವೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಮಾಹಿತಿ ಹಿಪ್ಪಲಿ ಗಿಡದಿಂದ ನಮ್ಗೆ ಸಿಕ್ತು. ಇದನ್ನು ಕೂಡ ನಿಮ್ಮ ಮನೆಯ ತೋಟದಲ್ಲಿ ನೀವು ಬೆಳೆಸ್ಕೊಳ್ಳಿ. ಒಂದು ಸಣ್ಣ ಪಾಟಲ್ಲಿ ಹಾಕಿದ್ರು ಕೂಡ ಇದು ಬೆಳೆಯುತ್ತೆ.